ದೆಹಲಿಯಿಂದ ಕಾರು ತರುವಂತದ್ದು ಲಾಭವೇ? ದೆಹಲಿಯಿಂದ ಕಾರು ತಂದಾಗ ನಾವೇನಾದ್ರೂ ಮೋಸ ಹೋಗ್ತೀವಾ? ನಾವು ಅಲ್ಲಿ ಕೊಡುವಂತಹ ದುಡ್ಡು ಮತ್ತು ಇಲ್ಲಿಯ ಟ್ಯಾಕ್ಸ್ ಅನ್ನು ಕಂಪೇರ್ ಮಾಡಿದಾಗ ಇಲ್ಲಿ ರೇಟ್ ಜಾಸ್ತಿ ಆಗತ್ತಾ? ಅದಕ್ಕೆ ರಿವ್ಯಾಲ್ಯೂ ಇದೆಯಾ? ಅಲ್ಲೇನಾದ್ರೂ ಮೋಸ ಮಾಡ್ತಾರಾ? ಈ ರೀತಿಯ ಹಲವು ಪ್ರಶ್ನೆಗಳು ನಿಮ್ಮನ್ನೆಲ್ಲ ಕಾಡಿ ಇರುತ್ತೆ. ದೆಹಲಿಯಿಂದ ಕಾರು ತಂದವರೊಬ್ಬರ ನೋವಿನ ಕಥೆಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. Hi friends, welcome to unboxing Kannada. ದೆಹಲಿಯಿಂದ ಕಾರು ತರುವಂಥದ್ದು ಆಯ್ತು, ಕಾರನ್ನು ತಂದು ಇಲ್ಲಿ ನಾವು ಟ್ಯಾಕ್ಸ್ ಕಟ್ಟೋದಾಯ್ತು, ಎಲ್ಲ ಕಟ್ಟಿ ಆದ್ಮೇಲೆ ನಮ್ಗೆ ನಮ್ಮ ಕಾರಿಗೆ ರಿವ್ಯಾಲ್ಯೂ ಸಿಗತ್ತಂತ ಹೇಳುವಂತ ಹಲವರ ಕ್ವಶನ್ ಇದೆ, ಹಲವರ ಪ್ರಶ್ನೆಗಳಿವೆ, ಹಲವರಿಗೆ ಗೊಂದಲಗಳಿವೆ. ದೆಹಲಿಯಿಂದ ಕಾರು ತಂದು ಏನಾದ್ರೂ ಮೋಸ ಹೋಗ್ತೀವ ಅಂತ ಹೇಳುವಂತಹ ಪ್ರಶ್ನೆ ಕೂಡ ಹಲವರಿಗಿದೆ. ಅದರಲ್ಲಿ ದೆಹಲಿಯಿಂದ ಕಾರು ತಂದು ಮೋಸ ಹೋದವರೊಬ್ಬರ ಕಥೆಯನ್ನು ಕೂಡ ನಾನು ನಿಮ್ಗೆ ವಿವರಿಸ್ತಾ ಹೋಗ್ತೀನಿ. ಎಲ್ಲದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ಯಾರೋ ಹೇಳ್ತಾ ಇದ್ರು ದೆಹಲಿಯಲ್ಲಿ ಕಾರು ಕಡಿಮೆಗೆ ಸಿಗುತ್ತೆ, ಅಲ್ಲಿ ತುಂಬಾ ಅಂದ್ರೆ ತುಂಬಾ ಕಡಿಮೆಗೆ ಸಿಗುತ್ತೆ, ಅಲ್ಲಿ ಹೋದಾಗ ಆ ನಮ್ಗೆ ನಮ್ಮ ಊರಿನ ರೇಟಿಗಿಂತ ನಮ್ಗೆ ಲಾಭ ಇದೆ, ಹೋಗಿ ಬರೋ ಖರ್ಚು ಕಡಿಮೆ ಮಾಡಿದ್ರು ತುಂಬಾ ಲಾಭ ಇದೆ ಅಂತ ಹೇಳೋದನ್ನೆಲ್ಲ ಹಲವರು ಹಲವು ರೀತಿಯಲ್ಲಿ ಆ ವಿಮರ್ಶೆ ಮಾಡಿದ್ರು. ಬಟ್ ನಾನು ಹೇಳುವಂಥದ್ದಷ್ಟೇ, ದೆಹಲಿಯಿಂದ ನಾವು ಕಾರ್ ತರಬೇಕಂತ ಹೇಳಿದ್ರೆ ನಮ್ಗೆ ರೇಟ್ ತುಂಬಾ ಕಡಿಮೆಗೆ ಸಿಗುತ್ತೆ. ಅಂದ್ರೆ ಕರ್ನಾಟಕದ ಕಾರನ್ನ ಕಂಪೇರ್ ಮಾಡಿದ್ರೆ ರೇಟ್ ಕಡಿಮೆಗೆ ಸಿಗುತ್ತೆ. ಆದ್ರೆ ನಾವು ಮೋಸ ಹೋಗ್ತೀವಿ, ಅದನ್ನ ನಾವು ಆ ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಹಲವರು ಹಲವು ರೀತಿಯಲ್ಲಿ ಮೋಸ ಮಾಡೋರು ಇರ್ತಾರೆ ದೆಹಲಿಯಲ್ಲಿ. ಈ ಮಾತನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಆ ನಾನು ಈಗ ನಮ್ಗೆ ಒಂದು ಇಟಿಯೋಸ್ ಅಂತ ತಂದ್ವಿ, ನಾವು ಬ್ಲ್ಯಾಕ್ ಕಲರ್ ಇಟಿಯೋಸ್ ತಂದ್ವಿ. ಅದರ ಅಪ್ ಟು ಡೇಟ್ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ಒಂದು ವಿಡಿಯೋ ನೋಡಿದಾಗ, ಯಾಕಂದ್ರೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಎರಡು ಸಾವಿರದ ಹನ್ನೊಂದು ಮಾಡೆಲ್ನ ಒಂದು ಕಾರನ್ನು ತಂದಿದ್ವಿ. ಆದ್ರೆ ಆ ನಂತರ ನಾವು ದೆಹಲಿಗೆ ಹೋದಾಗ ದೆಹಲಿಯಿಂದ ಇನ್ನೊಂದು ಕ್ರೇಟಾ ತಂದಿದ್ವಿ, ಪೆಟ್ರೋಲ್ ಕ್ರೇಟಾ. ಆದ್ರೂ ನಾವು ಕರ್ನಾಟಕ ಟ್ಯಾಕ್ಸ್ ಎಲ್ಲ ಕಟ್ಟಿದ್ರು ನಮ್ಗೆ ಕರ್ನಾಟಕದ ರೇಟಿಗಿಂತ ಒಂದು ಲಕ್ಷ ರೂಪಾಯಿ ಕಡಿಮೆಗೆ ಸಿಗ್ಬೋದು. ಆದ್ರೆ ನಾವು ಅದಕ್ಕೆ ರೇಟ್ ಜಾಸ್ತಿನೇ ಕೊಟ್ಟಿದ್ವಿ, ಕೊಟ್ಟರು ಕೂಡ ನಮ್ಗೆ ಕಡಿಮೆಗೆ ಸಿಗುತ್ತೆ. ಇದೆಲ್ಲ ಆದ್ರೂ ನಮ್ಮ ಆ ವಿಡಿಯೋದಲ್ಲಿ, ಯಾಕಂದ್ರೆ ನಾನು ಬೇರೆ ಬೇರೆ ವಿಡಿಯೋಗಳನ್ನ ಹಾಕಿದ್ದೆ. ವಿಡಿಯೋ ಹಾಕಿದಾಗ ಮಂಗಳೂರಿನವರೊಬ್ರು ಒಂದು ಇನೋವಾ ತಗೊಂಬಂದ್ರು, ಇನ್ನೊಬ್ರು ಒಂದು ನಮ್ಮ ಇಲ್ಲಿ ಹತ್ತಿರದವರು, ಬೆಳ್ತಂಗಡಿ ತಾಲೂಕಿನ ಹತ್ತಿರದವರು ಅಂದ್ರೆ ಬಂಟ್ವಾಳದವರು, ಅವರು ಒಬ್ರು ಒಂದು ಡಸ್ಟರ್ ತಗೊಂಬಂದ್ರು. ಆ ರೀತಿ ಹುಬ್ ಹುಬ್ಳಿ ಒಬ್ರು ಒಂದು ಗ್ರ್ಯಾಂಡ್ ಐಟೆನ್ ತಂದ್ರು. ಅದೇ ರೀತಿ ಬಳ್ಳಾರಿಯವರೊಬ್ರು ಕ್ರೇಟಾ ತಂದ್ರು. ಇನ್ನು ಹಲವರು ಹಲವು ರೀತಿಯ ಬೇರೆ ಬೇರೆ ವಿಡಿಯೋ ಗಾಡಿಗಳನ್ನ ತಂದ್ರು. ಇನ್ನು ಹಲವರು ನನಗೆ ಪರ್ಸನಲ್ ಆಗಿ ಮೆಸೇಜ್ ಕೂಡ ಹಾಕಿದ್ರು. ನಾನು ಅಲ್ಲಿ ಹೋದಾಗ ನಾನು ಬೇರೆ ಬೇರೆ ರೀತಿ ಅಂದ್ರೆ ಬೇರೆ ಬೇರೆ ಡೀಲರ್ಗಳ ಅಲ್ಲಿ ಹೋಗಿ ಬೇರೆ ಬೇರೆ ವಿಡಿಯೋಗಳನ್ನು ಮಾಡಿದ್ದೆ. ಕೆಲವರ ರೇಟ್ ತುಂಬಾ ಕಡಿಮೆ ಇದ್ರೆ ಕೆಲವರ ರೇಟ್ ತುಂಬಾ ಜಾಸ್ತಿ ಇತ್ತು. ಆದ್ರೆ ನಾನು ನೋಡಿದ್ರಲ್ಲಿ ನನಗೊಂದು ಈ ಎರಡು ಕಾರಿನ ಡೀಲರ್ಗಳದ್ದು ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗೋಗಿತ್ತು. ಅವರ ಡೀಲಿಂಗ್ ಸ್ಟೈಲ್ ಆಗಿರ್ಬೋದು, ಅವರ ಅವರ ಒಂದು ಪಾರದರ್ಶಕತೆ ಆಗಿರ್ಬೋದು, ಅದೆಲ್ಲ ತುಂಬಾ ಇಷ್ಟ ಆಗೋಗಿತ್ತು. ಯಾಕಂದ್ರೆ ಒಂದು ಗಾಡಿನ ಅವ್ರು ಮಾರಾಟ ಮಾಡ್ಬೇಕು ಅಂತ ಹೇಳಿದ್ರೆ ಆ ಗಾಡಿಯ ಸರ್ವಿಸ್ ಹಿಸ್ಟ್ರಿ ಏನಿರುತ್ತೆ, ಸರ್ವಿಸ್ ರೆಕಾರ್ಡ್ ಏನಿರುತ್ತೆ, ಆ ರೆಕಾರ್ಡ್ ಅನ್ನ ಅವ್ರು ಫುಲ್ ಡೌನ್ಲೋಡ್ ಮಾಡಿಟ್ಕೊಂಡು ಕಸ್ಟಮರ್ ಹೋದಾಗ ಕಸ್ಟಮರ್ಗೆ ಅವರು ತೋರಿಸ್ಬಿಟ್ಟು ಗಾಡಿನ ಮಾರಾಟ ಮಾಡ್ತಾ ಇದ್ರು. ಅಂದ್ರೆ ಅಷ್ಟು ಪಾರದರ್ಶಕವಾಗಿ ಮಾರಾಟ ಮಾಡ್ತಿದ್ರು. ಆದ್ರೆ ಅವ್ರದಂದ್ರೆ ಅದು ಕೇರಳದವರು, ಮಲಬಾರ್ ಕಾರ್ಸ್ ಅಂತ ಹೇಳುವಂತ ಒಂದು ಕಾರ್ ಡೀಲರ್ ಅವರು, ಅವ್ರದಂದ್ರೆ ಫಿಕ್ಸ್ ಪ್ರೈಸ್ ಆಗಿತ್ತು.
ಒಂದು ರೂಪಾಯಿ ಕಡಿಮೆ ಇಲ್ಲ. ಅವ್ರು ಏನು ಕೋಟ್ ಮಾಡಿಟ್ಟಿರ್ತಾರೆ ಆ ಪ್ರೈಸ್ ಆಗಿರುತ್ತೆ. ಆದ್ರೆ ಉಳಿದವರಿಗಿಂತ ಇಪ್ಪತ್ತು ಮೂವತ್ತು ನಲವತ್ತು ಸಾವಿರ ರೂಪಾಯಿ ರೇಟ್ ಜಾಸ್ತಿ ಇರುತ್ತೆ ಮಾರ್ಕೆಟ್ ವ್ಯಾಲ್ಯೂ ಕಂಪೇರ್ ಮಾಡ್ಕೊಂಡ್ರೆ. ಆದ್ರೆ ನನಗೆ ಅದಕ್ಕಿಂತನೂ ಆ ಒಂದು ಪಾರದರ್ಶಕತೆ ಅಂತ ಹೇಳುವಂಥದ್ದು ಅದು ಅಲ್ಲಿ ಓಪನ್ ಆಗಿತ್ತು. ಇನ್ನೊಂದು ನಾನು ನೋಡಿರುವಂಥದ್ದು ಎಸ್ ಎನ್ ಮೋಟಾರ್ಸ್ ಅಂತ ಹೇಳುವಂತಹ ಅಲ್ಲ ಇನ್ನೊಂದು ಇದು. ಆದ್ರೆ ನಾನು ಸೇವಾ ಕಾರ್ಸ್ ಹಾಕಿದ್ದೆ, ಬೇರೆ ಬೇರೆ ಕಾರ್ಸ್ ಹಾಕಿದ್ದೆ. ಆದ್ರೆ ಹಲವು ಅವರು ಹಲವು ರೀತಿಯಲ್ಲಿ ಮೋಸ ಹೋಗಿದ್ದಾರೆ. ಸೇವಾ ಕಾರ್ಸ್ ಇಂದ ತಂದಿರುವಂತಹ ಒಂದು ಇನೋವಾ ಕಾರ್ ಇದು ಮೀಟರ್ ಟ್ಯಾಂಪರಿಂಗ್ ಮಾಡಿದ್ರು. ಆದ್ರೆ ಅದಕ್ಕಿಂತನೂ ಹೆಚ್ಚಾಗಿ ನಾನು ಇವತ್ತೊಂದು ಮುಖ್ಯವಾಗಿರುವಂತಹ ಒಂದು ಮಾತನ್ನ ಹೇಳ್ತೇನೆ. ಆ ನಾವು ದೆಹಲಿಯಿಂದ ಕಾರು ತರುವಂತಹವರು ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ಒಂದು ವಿಚಾರ ಇದು. ಯಾಕಂತ ಹೇಳಿದ್ರೆ ನಾವು ದೆಹಲಿಯಿಂದ ಕಾ ದುಡ್ಡು ಕೊಟ್ಟು ಕಾರ್ ತಂದ್ಮೇಲೆ ನಮ್ಗೆ ಏನೇ ಕಂಟ್ರೋಲ್ ಸಿಗೋದಿಲ್ಲ, ಅಂದ್ರೆ ಕಂಟ್ರೋಲ್ ಇರಲ್ಲ. ನಾವು ಅಲ್ಲಿ ಅವರು ಒಂದ್ಸಲ ನಮ್ಮ ದುಡ್ಡನ್ನು ನಾವು ಇನ್ನೊಬ್ಬರ ಡೀಲರ್ ಹತ್ರ ಇಲ್ಲಾಂದ್ರೆ ಅಲ್ಲಿ ನಾವು ಕೊಟ್ರೆ ಅವರು ಮತ್ತೆ ನಮ್ಮನ್ನು ತಿರುಗಿ ಕೂಡ ನೋಡೋದಿಲ್ಲ. ಎನ್ ಒ ಸಿ ಕೊಡ್ತಾರೆ. ಹಲವಾರು ಕಮೆಂಟ್ ಹಾಕಿದ್ರು ಎನ್ ಒ ಸಿ ಸಿಗೋದಿಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ. ಅದೆಲ್ಲ ಸುಳ್ಳು. ಡೀಲರ್ ಜೆನ್ಯೂನ್ ಡೀಲರ್ ಹತ್ರ ಹೋದ್ರೆ ನಿಮ್ಗೆ ಎನ್ ಒ ಸಿ ಸಿಕ್ಕೇ ಸಿಗುತ್ತೆ. ಅಂದ್ರೆ ಅವರಿಗೂ ಕೂಡ ಗಾಡಿನ ಅವರ ಹೆಸರಲ್ಲಿ ಇಟ್ಕೊಂಡು ಗಾಡಿ ಕೊಡ್ಲಿಕ್ಕೆ ಅವರು ಕೂಡ ರೆಡಿ ಇರೋದಿಲ್ಲ. ಆದ ಕಾರಣ ಕೆಲವರು ಸುಮ್ಮನೆ ಕಮೆಂಟ್ ಹಾಕ್ಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ಕಮೆಂಟ್ ಹಾಕ್ತಾರೆ. ನಾನು ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಾ ಹೋಗೋದಲ್ಲ, ಆದ್ರೆ ವಿಚಾರವನ್ನು ಹೇಳುವಂಥದ್ದು, ನೀವು ಏನಾದ್ರೂ ದೆಹಲಿಯಿಂದ ಗಾಡಿನ ತರುವಂತ ಪ್ಲಾನ್ ಇದ್ರೆ ಮೇಯ್ನ್ ಆಗಿ ನೋಡ್ಬೇಕಾದಂತಹ ವಿಚಾರ ಅಂತ ಹೇಳಿದ್ರೆ ಸರ್ವಿಸ್ ಹಿಸ್ಟ್ರಿ ಚೆಕ್ ಮಾಡಿಸುವಂಥದ್ದು. ಸರ್ವಿಸಲ್ಲಿ ಏನಾದ್ರೂ ಆಕ್ಸಿಡೆಂಟ್ ಆಗಿದೆಯಾ, ಹಾಗಿದೆಯಾ, ಹೀಗಿದೆ ಅಂತ ಎಲ್ಲ ನೀವು ಚೆಕ್ ಮಾಡಿಸ್ಕೊಳ್ಳಿ. ಯಾಕೆಂತ ಹೇಳುವಂಥದ್ದನ್ನ ಒಂದು ಸಣ್ಣ ಕತೆ ಮೂಲಕ, ಯಾಕಂದ್ರೆ ಈ ನಾನು ಏನೋ ಕಳೆದ ಎರಡು ತಿಂಗಳಿಂದ ನಾನು ಸರಣಿಯಾಗಿ ವಿಡಿಯೋ ಮಾಡ್ತಾ ಇದ್ದೆ. ಅದರಲ್ಲಿ ನಮ್ಮ ವಿಡಿಯೋ ನೋಡ್ಕೊಂಡು ಒಬ್ರು ದೆಹಲಿಗೆ ಹೋಗಿದ್ರು, ಅವರು ಕಾರನ್ನ ತಗೊಂಡ್ ಬಂದಿದ್ರು. ಬಟ್ ನನಗೆ ಕಾರ್ ತಂದ್ಮೇಲೆ ಅವ್ರು ನನಗೆ ಕಾಲ್ ಮಾಡಿರೋದು, ನಾನು ಕಾರ್ ತರೋವರೆಗೂ ನನ್ಗೆ ಗೊತ್ತಿರ್ಲಿಲ್ಲ. ಕಾರ್ ತಗೊಂಡ್ ಬಂದ್ಮೇಲೆ, ಯಾಕಂದ್ರೆ ನಮಗೂ ಕಾಲ್ ಮಾಡಿದ್ರು ಜಸ್ಟ್ ಒಂದು ಹೇಳ್ತಾರೆ, ಮಾತನಾಡ್ತಾರೆ, ಬಿಟ್ರೆ ನಮ್ಗೆ ಅದರಲ್ಲಿ ಏನು ಇದಿರೋದಿಲ್ಲ. ನಾನು ಆ, ನಮ್ಗೆ ಎಲ್ಲ ರೀತಿಯಲ್ಲಿ ಅದನ್ನು ಚೆಕ್ ಮಾಡಿ ಕೊಡ್ಲಿಕ್ಕೆ ನಮ್ಗೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ನಾವು ನಮ್ಮ ಕೆಲಸ ಬಿಟ್ಟು ಅದರ ಬ್ಯಾಕಿಂದ ಹೋಗೋಕ್ಕೂ ಆಗಲ್ಲ. ಆದ್ರೆ ಅವರು ಕಾರ್ ತಂದಿರುವಂತವ್ರು ಆ ಬೆಂಗಳೂರಿನವರು, ಅವರು ಒಂದು ಗಾಡಿನ ತಂದಿದ್ರು. ಯಾವ ಗಾಡಿ ಯಾವ ರೀತಿ ಅಂತ ಹೇಳೋ ಏನೋ ಹೇಳೋಕೆ ಬರೋದಿಲ್ಲ. ಆದ್ರೆ ಗಾಡಿಯ ವಿಚಾರವನ್ನು ಹೇಳ್ತೀನಿ, ಅವ್ರು ಏನ್ ಮಾಡಿ ಹೇಗೆ ಮೋಸ ಹೋಗಿದ್ದಾರೆ ಅಂತ ಹೇಳೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅವರೊಂದು ಅಂದ್ರೆ ಬೆಸ್ಟ್ ಪ್ರೈಸ್ ಕೊಟ್ಟು ಸುಮಾರು ಆರು ಲಕ್ಷ ರೂಪಾಯಿಯಷ್ಟು ದುಡ್ಡು ಕೊಟ್ಟು ಒಂದು ಕಾರನ್ನು ತಂದ್ರು. ಚೆನ್ನಾಗಿರೋ ಕಾರು, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇತ್ತು, ಎಲ್ಲಾನು ಇತ್ತು. ಆದ್ರೆ ಇನ್ಶೂರೆನ್ಸ್ ಕಳೆದ ಒಂದು ಐದಾರು ದಿನಗಳ ಹಿಂದೆ ಲ್ಯಾಪ್ಸ್ ಆಗಿತ್ತು, ಲ್ಯಾಪ್ಸಿಗೆ ಟೈಮ್ ಆಗಿತ್ತು. ಆದ ಕಾರಣ ಅವರು ಇನ್ಶೂರೆನ್ಸ್ ರಿನ್ಯೂವಲ್ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ಪ್ಲಾನ್ ಮಾಡಿದ್ರು. ಗಾಡಿ ಅಂತೂ ಸಖತ್ತಾಗಿತ್ತು, ಫುಲ್ ನೀಟ್ ಆಗಿತ್ತು, ಸ್ಕ್ರ್ಯಾಚ್ ಕೂಡ ಇರಲಿಲ್ಲ, ಎಲ್ಲ ಟಚ್ ಅಪ್ ಮಾಡಿದ್ರು. ಅದು ಹೇಳಿದ್ರು ಅವರು, ಸ್ಕ್ರ್ಯಾಚ್ ಏನಿಲ್ಲ, ಟಚ್ ಅಪ್ ಮಾಡಿದೀವಿ ಹಾಗೆ ಹೇಗೆ ಅಂತ ಹೇಳುವಂಥದ್ದನ್ನ. ಒಂದು ಲಕ್ಷ ಕಿಲೋಮೀಟರ್ ಮೀಟರ್ ಓಡಿತ್ತು, ಟ್ಯಾಂಪರಿಂಗ್ ಏನು ಮಾಡಿರ್ಲಿಲ್ಲ, ಯಾಕಂದ್ರೆ ಸರ್ವಿಸ್ ಹಿಸ್ಟ್ರಿ ಕೂಡ ಚೆನ್ನಾಗೇ ಇತ್ತು. ಇದೆಲ್ಲ ಇದ್ರೂನು ಏನ್ ಗೊತ್ತಾ ಮೋಸ ಹೋಗಿರುವಂಥದ್ದು, ಅವರು ಗಾಡಿ ತಗೊಂಬಂದ್ರು, ಇನ್ಶೂರೆನ್ಸ್ ಕಟ್ಬೇಕಂತ ಹೇಳಿದ್ರೆ ಅವರು ಅವರ ಫ್ರೆಂಡಲ್ಲಿ ಕೇಳಿದ್ರಂತೆ, ನನಗೆ ಬಂಪರ್ ಟು ಬಂಪರ್ ಇನ್ಶೂರೆನ್ಸ್ ಬೇಕು. ಮಾಡೆಲ್ ಇತ್ತು ಎರಡು ಸಾವಿರದ ಇಪ್ಪತ್ತ ಒಂದು ಮಾಡೆಲ್ ಇದ್ದು ವೆಹಿಕಲ್ ಅದು, ಅದಕ್ಕೆ ಮಾಡೆಲ್ ಇತ್ತು. ಆ ಮಾಡೆಲ್ಗೆ ಅವರು ಅಂದ್ರೆ ಬಂಪರ್ ಟು ಬಂಪರ್ ಇನ್ಶೂರೆನ್ಸ್ ಮಾಡ್ಬೇಕು ಅಂತ ಹೇಳುವಂತ ಪ್ಲಾನ್ ಕೂಡ ಮಾಡಿದ್ರು. ಆದ್ರೆ ಬಂಪರ್ ಟು ಬಂಪರ್ ಇನ್ಶೂರೆನ್ಸ್ಗೆ ಹೋಗ್ಬೇಕಂತ ಹೇಳಿದ್ರೆ ಅದರಲ್ಲಿ ಒಂದು ನಾನೊಂದು ಸ್ಕ್ರೀನ್ ಶಾಟ್ ಹಾಕಿಟ್ಟಿರ್ತೀನಿ. ಆ ರೀತಿ ಅಂದ್ರೆ ಒಂದು ಕಂಪನಿಯವರದು ಈ ರೀತಿ ಬಂದ್ಬಿಡ್ತು. ಅಂದ್ರೆ ಇದಕ್ಕೆ ಟೋಟಲ್ ಲಾಸ್ ಅಪ್ಲೈ ಆಗಿದೆ. ಅಂದ್ರೆ ಈ ಒಂದು ಗಾಡಿ ಆಕ್ಸಿಡೆಂಟ್ ಆಗಿ ಮೇಜರ್ ಆಕ್ಸಿಡೆಂಟ್ ಆದ ಕಾರಣ ಟೋಟಲ್ ಲಾಸ್ ಕ್ಲೈಮ್ ಆಗಿದೆ. ಆದ ಕಾರಣ ನಿಮಗೆ ಬಂಪರ್ ಟು ಬಂಪರ್ ಬಿಡಿ, ಫಸ್ಟ್ ಪಾರ್ಟಿ ಕೂಡ ಆಗಲ್ಲ, ನಮ್ಮ ಕಂಪನಿಯಲ್ಲಂತೂ ಆಗಲ್ಲ. ನೀವೇನಿದ್ರು ಥರ್ಡ್ ಪಾರ್ಟಿ ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳುವಂತ ವಿಚಾರವನ್ನ ಅವರ ಫ್ರೆಂಡ್ ಹೇಳಿದ್ರಂತೆ. ಈ ರೀತಿ ನೋಡ್ಬೇಕಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಮೋಸ ಹೋದಾಗಾಯ್ತು. ಹೇಗೆಲ್ಲ ಮೋಸ ಮಾಡ್ತಾರೆ ಅಂತ ಹೇಳಿದ್ರೆ, ಗಾಡಿಯಲ್ಲಿ ಒಂದೇ ಒಂದು ಡೆಂಟ್ ಇಲ್ಲ, ಗಾಡಿಯಲ್ಲಿ ಒಂಚೂರು ಅದರ ಏನು ವೀಕ್ ಪಾಯಿಂಟ್ ಅಂತಲೇ ಗೊತ್ತಾಗೋದಿಲ್ಲ. ಬೇರೆ ಬೇರೆ ಏನು ಕಾರುಗಳ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಇಂತಹ ವ್ಯಾಲ್ಯೂಯೇಷನ್ ಮಾಡುವಂತಹ ಸಂಸ್ಥೆಗಳವರು ಇದಕ್ಕೆ ನೈಂಟಿ ಫೈವ್ ಪರ್ಸೆಂಟ್ ಪಾಯಿಂಟ್ಸ್ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿರುವಂತಹ ಏನು ಪಾಯಿಂಟ್ಸ್ ಬರುತ್ತೆ ನೈಂಟಿ ಫೈವ್ ಪರ್ಸೆಂಟ್ ಜೆನ್ಯೂನ್ ಇದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಆದ್ರೆ ಗಾಡಿ ಡಾಕ್ಯುಮೆಂಟ್ ಚೆಕ್ ಮಾಡ್ಬೇಕಂತ ಹೇಳಿದ್ರೆ ಇದರಲ್ಲಿ ಬಂಪರ್ ಬಂಪರ್ ಟು ಬಂಪರ್ ಆಗಲ್ಲ, ಟೋಟಲ್ ಲಾಸ್ ಕ್ಲೈಮ್ ಆಗಿದೆ. ಯಾರನ್ನು ನಂಬೋದು, ಯಾರನ್ನು ಬಿಡೋದು? ಅದಕ್ಕೆ ಹೇಳುವಂಥದ್ದು ದೆಹಲಿಯಿಂದ ಕಾರು ತರುವಂಥದ್ದು ರಿಸ್ಕ್ ಅಂತ ಹೇಳಿದ್ರೆ ಹೆವಿ ರಿಸ್ಕ್ ಇದೆ. ನಾನು ಕಡಿಮೆಗೆ ಸಿಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗತ್ತೆ. ಆದ್ರೆ ಇನ್ನು ಗಾಡಿ ಯಾವ ರೀತಿ ಯಾವ ಕಂಡೀಷನ್ ಇದ್ರು ಓಕೆ, ಕಡಿಮೆಗೆ ಗಾಡಿ ಆಯ್ತು ಆದ್ರೆ ಆಯ್ತು ಅಂತ ಹೇಳುವಂತ ಆ ರೀತಿಯ ಮೈಂಡ್ ಸೆಟ್ ಏನಾದ್ರು ನೀವು ಆ ಯೋಚನೆ ಮಾಡ್ತಾ ಇದ್ರೆ ನಿಮ್ಗೆ ದೆಹಲಿಯಿಂದ ಕಾರ್ ತರಬಹುದು. ಅದು ಬಿಟ್ಟು ನಮ್ಗೆ ಅದು ಹಾಗೆ ಅಲ್ಲ, ಅದು ಹೀಗೇನೆ ಬೇಕು, ಅಷ್ಟೇ ನೀಟಾಗಿರ್ಬೇಕು, ನಾವು ಅಷ್ಟು ದುಡ್ಡು ಕೊಡಲ್ವಾ ಅಂತ ಹೇಳುವಂತ ಮೈಂಡ್ ಸೆಟ್ ಏನಾದ್ರು ನಿಮ್ದಾಗಿದ್ರೆ ನೀವು ದೆಹಲಿಯ ಕಾರನ್ನು ಹುಡುಕ್ಲಿಕ್ಕೆ ಹೋಗೋದೇ ಬೇಡ. ನೀವೇನಿದ್ರು ನಮ್ಮ ರಾಜ್ಯದಲ್ಲಿರುವಂತಹ ಕಾರನ್ನೇ ತಗೊಳ್ಳಿ. ಬೇಕಾದ್ರೆ ಐವತ್ತು ಸಾವಿರ ಒಂದು ಲಕ್ಷ ಜಾಸ್ತಿ ಕೊಟ್ರು ನಿಮ್ಗೆ ಇಲ್ಲಿ ಕೇಳೋಕೆ ಜನ ಇರ್ತಾರೆ. ಆ ಯಾರನ್ನು ಕೂಡ ನಂಬಲಿಕ್ಕೆ ಸಾಧ್ಯನೇ ಇಲ್ಲ ಇವತ್ತು. ಅವರು ಅಂತ ಅಲ್ಲ, ನಮ್ಮನ್ನೇ ಈಗ ನಾವು ನಮ್ಮ ಕಾರನ್ನ ನಾವು ಸೇಲ್ ಮಾಡ್ಬೇಕಂತ ಹೇಳಿದ್ರು ನಾವು ಕೂಡ ಮೋಸ ಮಾಡೇ ಸೇಲ್ ಮಾಡ್ತೀವಿ. ನೇರವಾಗಿ ಯಾರು ಸೇಲ್ ಮಾಡ್ಲಿಕ್ಕೆ ರೆಡಿ ಇರೋದಿಲ್ಲ. ಯಾಕಂದ್ರೆ ದುಡ್ಡಿನ ಆಸೆ, ದುಡ್ಡು ಜಾಸ್ತಿ ಸಿಗ್ಬೇಕು ಜಾಸ್ತಿ ಸಿಗ್ಬೇಕು ಅಂತ ಹೇಳುವಂತ ವಿಚಾರ. ಅಂದ್ರೆ ನಾನು ಒಂದೇ ಮಾತು ಹೇಳುವಂಥದ್ದು, ದೆಹಲಿಯಿಂದ ಕಾರು ತರೋದಕ್ಕಿಂತ ಮೊದಲು ನೀವು ನೂರು ಸಲ ಯೋಚಿಸಿ, ದೆಹಲಿಯಿಂದ ಕಾರು ಬೇಕೋ ಬೇಡೋ ಅಂತ ಹೇಳೋದನ್ನ ಯೋಚಿಸಿ. ಸಣ್ಣ ರೇಟ್ ಇದಾದ್ರೆ ಪರವಾಗಿಲ್ಲ, ಒಂದು ಲಕ್ಷ ಎರಡು ಲಕ್ಷ ಒಳಗಡೆ ಕಾರ್ ಆದ್ರೆ ಪರವಾಗಿಲ್ಲ, ಏನಾದ್ರೂ ಓಡಿಸ್ಬೋದು, ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಬೋದು, ಏನಾದ್ರೂ ಓಡಿಸ್ಬೋದು, ಏನಾದ್ರೂ ಮಾಡ್ಕೋಬಹುದು. ಈ ದೊಡ್ಡ ಕಾರು ಆರು ಲಕ್ಷ ಎಂಟು ಲಕ್ಷ ಹತ್ತು ಲಕ್ಷ ಕೊಟ್ಟು ದೆಹಲಿಯಿಂದ ಕಾರು ತರುವಂತಹವರು ನೂರು ಸಲ ಯೋಚನೆ ಮಾಡಿ, ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡಿ ಅಂತ ಹೇಳುವಂತ ಒಂದು ಕಿವಿ ಮಾತನ್ನ ಹೇಳ್ತೀನಿ. ಯಾಕಂದ್ರೆ ನನ್ನ ಒಬ್ರು ವೀಕ್ಷಕರು ಈ ಒಂದು ರೀತಿ ಮೋಸ ಹೋದ ಕಾರಣ ನನಗೆ ಅವರ ಅನುಭವವನ್ನು ಹೇಳಿದ್ರು, ಕಾರ್ನ ಡೀಟೇಲ್ಸ್ ಅನ್ನ ಕಲಿಸ್ಕೊಟ್ರು, ಈ ರೀತಿ ಆಗಿದೆ, ಟೋಟಲ್ ಕ್ಲೈಮ್ ಆಗಿದೆ ಅಂತ ಹೇಳೋದನ್ನ. ಆದ್ರೆ ಆ ರೀತಿ ನೀವು ಕೂಡ ಮೋಸ ಹೋಗಬೇಡಿ ಅಂತ ಹೇಳುವಂತ ವಿಚಾರವನ್ನ, ಅಂದ್ರೆ ದೆಹಲಿಯ ಕಾರು ಅಂತ ಮಾತ್ರ ಅಲ್ಲ, ಬೇರೆ ಯಾವುದೇ ಕಾರಣ, ಯಾವುದೇ ರಾಜ್ಯದ ಕಾರಣ ತಗೊಂಬರೋದಿದ್ರು, ನಮ್ಮ ರಾಜ್ಯದಿಂದ ಕಾರಣ ಪರ್ಚೇಸ್ ಮಾಡೋದಿದ್ರು ಈ ರೀತಿಯ ವಿಚಾರಗಳನ್ನ ಸೂಕ್ಷ್ಮವಾಗಿ ಗಮನಿಸಿ. ಅಂದ್ರೆ ನನಗೆ ಅದರಲ್ಲಿ ಕುತೂಹಲ ಅಂತ ಹೇಳಿದ್ರೆ, ಒಂದು ಟೆಸ್ಟ್ ಮಾಡುವಂತಹ ಒಂದು ಸಂಸ್ಥೆ ಅಂದ್ರೆ ಒಂದು ಕಂಪನಿಯವರು ಹೋಗಿ ಅದಕ್ಕೆ ನೈಂಟಿ ಫೈವ್ ಪರ್ಸೆಂಟ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿ ಎಲ್ಲ ದುಡ್ಡು ಅವರು ಕೂಡ ದುಡ್ಡಲ್ಲಿ ಆಟ ಆಡ್ತಾರೆ ಅಂತ ಹೇಳೋದನ್ನ ಯಾರನ್ನು ನಂಬಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳುವಂತ ಒಂದು ಮಾತು ತುಂಬಾ ಬೇಜಾರಾಗೋಯ್ತು. ನಾನು ಹೇಳೋದಿಷ್ಟೇ, ನೀವಂತೂ ಮೋಸ ಹೋಗ್ಲಿಕ್ಕೆ ನಿಲ್ಬೇಡಿ. ಹಂಡ್ರೆಡ್ ಪರ್ಸೆಂಟ್ ಮೋಸ ಮಾಡ್ತಾರೆ. ನಾವು ಕಡಿಮೆಗೆ ದುಡ್ಡು ಗಾಡಿ ಸಿಗ್ಬೇಕು ಅಂತ ಹೇಳುವಂತ ಆಸೆ ಇಲ್ಲ. ಯಾಕಂದ್ರೆ ಆ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ತುಂಬಾ ಆಸೆ ಇರುತ್ತೆ, ಚೆನ್ನಾಗಿರೋ ಗಾಡಿ ಬೇಕು, ಕಡಿಮೆ ಬಜೆಟ್ ಅಲ್ಲಿ ಆಗ್ಬೇಕು ಅಂತ ಹೇಳುವಂತ ವಿಚಾರದಲ್ಲಿ ಅಷ್ಟು ಇಷ್ಟು ಅಂತ ಕಷ್ಟಪಟ್ಟು ಕೂಡಿಟ್ಟ ದುಡ್ಡನ್ನ ತಗೊಂಡು ದೆಹಲಿಗೆ ಹೋಗ್ತಾರೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ, ಗಾಡಿನ ತಗೊಂಡ್ಬರ್ತಾರೆ. ಆದ್ರೆ ಈ ರೀತಿ ಮಾತ್ರ ನೀವು ಮೋಸ ಹೋಗ್ಬೇಡಿ. ಮೋಸ ಮಾಡೋ ಅಂದ್ರೆ ಮೋಸ ಹೋಗುವವರು ಇರೋವರಿಗೆ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಆದ ಕಾರಣ ನೀವು ಯಾವುದೇ ಕಾರಣಕ್ಕೂ ಮೋಸ ಹೋಗ್ಬೇಡಿ. ಆ ಸಣ್ಣ ರೇಟಿನ ಕಾರನ್ನೆಲ್ಲ ದೆಹಲಿಯಿಂದ ತರೋದಿದ್ರೆ ಲಾಭ ಅಂತಾನೆ ಹೇಳ್ಬೋದು. ಹಾಗಂತ ಹೇಳ್ಕೊಂಡು ಜೆನ್ಯೂನ್ ಕಾರನ್ನು ತರೋದಿದ್ರೆ ಪರವಾಗಿಲ್ಲ, ಚೆನ್ನಾಗಿರೋ ಅಂದ್ರೆ ಸ್ವಲ್ಪ ಹೆವಿ ದುಡ್ಡು ಕೊಟ್ರು ಜೆನ್ಯೂನ್ ಡೀಲರ್ ಹತ್ರನೇ ಹೋಗಿ, ಸಿಕ್ಕ ಸಿಕ್ಕ ಡೀಲರ್ ಹತ್ರ ಹೋಗಬೇಡಿ. ನಾನು ಇನ್ನೊಂದು ಅನ್ಕೊಂಡಿರುವಂಥದ್ದು, ಈ ಏನು ಸಿಂಗ್ಗಳಿರ್ತಾರೆ, ಪಂಜಾಬ್ನ ಸಿಂಗ್ಗಳಿರ್ತಾರೆ, ಅಂಥವರು ಜೆನ್ಯೂನ್ ಆಗಿ ಡೀಲ್ ಮಾಡ್ತಾರೆ ಅಂತ ಹೇಳುವಂಥ ಒಂದು ಮಾತನ್ನ ಹೇಳ್ತೀನಿ. ಯಾಕಂದ್ರೆ ನಾವು ಲಾಸ್ಟ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ನನ್ನ ಫ್ರೆಂಡ್ ಒಬ್ರಿಗೆ ಒಂದು ಕಾರನ್ನು ತಂದಿದ್ರು ದೆಹಲಿಯಿಂದ. ತಗೊಂಡ್ಬರ್ಬೇಕಂದ್ರೆ ಅವರಿಗೆ ಒಂದು ಹದಿನೈದು ಸಾವಿರ ರೂಪಾಯಿ ಜಾಸ್ತಿ ಇತ್ತು ಅಲ್ಲಿ ಅವ್ರು ಕೊಟ್ಟಿರುವಂಥ ದುಡ್ಡಲ್ಲಿ. ಅವರು ಅದನ್ನು ಎರಡು ತಿಂಗಳು ಬಿಟ್ಟು ರೀಫಂಡ್ ಮಾಡಿದ್ರು. ಅವರೇ ಫೋನ್ ಪೇ ಮಾಡಿದ್ರು, ಅವರಾಗೆ ಕಾಲ್ ಮಾಡಿ ಹೇಳಿದ್ರು, ನಿಮ್ಮ ದುಡ್ಡು ನಮಗೆ ಬೇಡ, ನೀವೇನಾದ್ರೂ ಕಷ್ಟಪಟ್ಟು ತಂದಿರುವಂಥ ದುಡ್ಡಾಗಿರುತ್ತೆ, ಆದ ಕಾರಣ ನಮಗೆ ಎಕ್ಸ್ಟ್ರಾ ದುಡ್ಡು ಬೇಡ, ನಮ್ಮ ಕಮಿಷನ್ ಏನಿರುತ್ತೆ ಆ ಕಮಿಷನ್ ಸಿಕ್ಕಿದ್ರೆ ಸಾಕು, ಅದನ್ನು ಬಿಟ್ಟು ಉಳಿದಿರೋ ದುಡ್ಡನ್ನ ಫೋನ್ ಪೇ ಮಾಡ್ತೀವಿ ಅಂತ ತಿಳ್ಕೊಂಡು ಫೋನ್ ಪೇ ಮಾಡಿದ್ದಾರೆ. ಜೆನ್ಯೂನ್ ಆಗಿರುವಂತಹ ಆ ನಿಯತ್ತಾಗಿರುವಂತಹ ಹಲವಾರು ಡೀಲರ್ಗಳು ದೆಹಲಿಯಲ್ಲಿ ಕೂಡ ಇದ್ದಾರೆ, ನಮ್ಮ ಈ ಕರ್ನಾಟಕದಲ್ಲಿ ಕೂಡ ಇದ್ದಾರೆ. ಆದ್ರೆ ಮೋಸ ಮಾಡೋರು ಕೂಡ ಇರ್ತಾರೆ, ಮೀಟರ್ ಟ್ಯಾಂಪರ್ ಮಾಡೋರು ಕೂಡ ಇರ್ತಾರೆ. ಎಲ್ಲರಿಂದನೂ ನೀವು ಸೂಕ್ಷ್ಮವಾಗಿ ಗಮನಿಸಿಕೊಂಡು ನಿಮ್ಗೆ ಗಾಡಿ ಇಷ್ಟ ಆದ್ರೆ ಮಾತ್ರ ನಿಮ್ಮ ನೀವು ತುಂಬಾ ಫೋರ್ಸ್ ಅಲ್ಲಿ ಅಲ್ಲಿಂದ ಗಾಡಿ ತಗೊಳ್ಳಕ್ಕೆ ನಿಲ್ಬೇಡಿ, ಮೋಸ ಹೋಗ್ಬೇಡಿ ಅಂತ ಹೇಳುವಂತ ಮಾತನ್ನ ಮತ್ತೆ ಮತ್ತೆ ನೆನಪಿಸ್ಕೊಳ್ತಾ ಇರ್ತೇನೆ. ಇನ್ನು ಹಲವರು ದೆಹಲಿಯ ಟ್ಯಾಕ್ಸ್ ಬಗ್ಗೆ ಕೇಳಿದ್ರಿ, ಇನ್ನು ಹಲವರು ದೆಹಲಿಯಿಂದ ಕಾರನ್ನು ತರುವಾಗ ನಮ್ಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಕೇಳಿದ್ರಿ. ಎಲ್ಲದಕ್ಕೂ ಸ್ಟೆಪ್ ಬೈ ಸ್ಟೆಪ್ ಮುಂದಿನ ಒಂದೊಂದೇ ವಿಡಿಯೋದಲ್ಲಿ ನಿಮಗೆ ಡಿಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ನನ್ನಲ್ಲಿರುವಂತಹ ಜೆನ್ಯೂನ್ ರಿವ್ಯೂ ಏನಿರುತ್ತೆ, ಯಾಕಂದ್ರೆ ನಾನು ಯಾರದೇ ಪರವಾಗಿ ಮಾತನಾಡ್ತಿರೋದಿಲ್ಲ, ನಾನು ಯಾರದೇ ವಿರೋಧವಾಗಿ ಮಾತನಾಡೋದಿಲ್ಲ. ಯಾಕಂದ್ರೆ ಹಲವರಿಗೆ ಹಲವು ರೀತಿಯ ನೆಗೆಟಿವ್ ಕಮೆಂಟ್ಸ್ಗಳನ್ನು ಹಾಕುವಂತ ಒಂದು ಚಾಳಿ ಇರುತ್ತೆ, ಹಾಕಿದ್ದಾರೆ ಕೂಡ. ಆದ್ರೆ ಹಲವರು ಅದನ್ನು ಪ್ರಶಂಸೆ ಕೂಡ ಮಾಡಿದ್ದಾರೆ. ನನ್ನ ನಾನು ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ಕೆಲವರಿಗೆ ಇಷ್ಟ ಆಗಿದೆ, ಕೆಲವರಿಗೆ ನಷ್ಟ ಆಗಿದೆ. ಆದ ಕಾರಣ ಆ ಎರಡು ಸೈಡಲ್ಲಿ ನನಗೆ ಫಾಲೋವರ್ಸ್ ಇರ್ತಾರೆ, ಅಂದ್ರೆ ಪಾಸಿಟಿವ್ ಹೇಳುವವರು ಇರ್ತಾರೆ, ನೆಗೆಟಿವ್ ಹೇಳುವವರು ಇರ್ತಾರೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ನನ್ನಲ್ಲಿರುವಂತಹ ಅನುಭವನ, ಯಾಕಂದ್ರೆ ದೆಹಲಿಯಿಂದ ನಾವು ಕಾರ್ ತಗೊಂಡ್ಬಂದ್ರೆ ನಮ್ಗೆ ಯಾವ ರೀತಿ ಲಾಭ ಇದೆ ಅಂತ ಹೇಳೋದನ್ನು ಕೂಡ, ಅದರಲ್ಲಿ ಆಗುವಂತಹ ನಷ್ಟವನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಸೆಪರೇಟ್ ಸೆಪರೇಟ್ ನಿಮಗೆ ತಿಳಿಸುವಂತಹ ಸಣ್ಣ ಪ್ರಯತ್ನ ಕೂಡ ಮಾಡ್ತೀನಿ. ಎಲ್ಲವನ್ನು ನಿಮಗೆ ಕ್ಲಿಯರ್ ಆಗಿ ನಿಮಗೆ ಈ ಒಂದು ಡೀಟೇಲ್ ಸಿಗಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನೀವೇನಾದರೂ ಕಾರನ್ನ ತಂದಿದ್ರೆ ದೆಹಲಿಯಿಂದ ಇಲ್ಲಾಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಏನಾದರೂ ಕಾರನ್ನ ತಂದಿದ್ರೆ ಏನಾದರೂ ಮೋಸ ಹೋಗಿದ್ದೀರಾ ಅಂತ ಹೇಳೋದನ್ನ ಕಮೆಂಟ್ ಮಾಡಲಿಕ್ಕೆ ಕೂಡ ಮರಿಬೇಡಿ. ಯಾಕಂದ್ರೆ ನೀವು ಹಾಕುವಂತ ಪ್ರತಿಯೊಂದು ಕಮೆಂಟ್ ಕೂಡ ನಮ್ಮ ವೀಕ್ಷಕರಿಗೆ ಹಲವರಿ ಹಲವು ರೀತಿಯಲ್ಲಿ ಉಪಯೋಗ ಆಗ್ಲಿಕ್ಕಿದೆ ಅಂತ ಹೇಳುವಂತ ಮಾತನ್ನು ನೆನಪಿಸ್ಕೊಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.